ಪ್ರಯತ್ನವನ್ನು ಕೂಡ ನಡೆಸ್ತಾ ಇದ್ದಾರೆ ಯಾವುದೇ ಏನಾಗಲಿ ಯಾವುದೇ ಅನಾಮಿಕ ಆಗಲಿ ಅವ್ರು ಯಾರೇ ಧರ್ಮ ವಿರೋಧಿಗಳಾಗಲಿ ಅವರು ಯಾವುದೇ ಪ್ರಯತ್ನ ಯಶಸ್ವಿ ಆಗಲ್ಲ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರಿಗೆ ನ್ಯಾಯ ಇದ್ದೇ ಇದೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಇಡೀ ಪ್ರಪಂಚದಲ್ಲಿ ಗೌರವ ಇದೆ ಹಿಂದೂ ಧರ್ಮಕ್ಕೆ ಗೌರವ ಇದೆ ಈ ಗೌರವವನ್ನು ತೆಗೆಯೋದಕ್ಕೆ ಯಾವುದೇ ಎಂಡ ಕೈ ಆಗಲ್ಲ ಯಾವುದೇ ಧರ್ಮ ವಿರೋಧಿಗಳ ಕೈಯಲ್ಲೂ ಆಗೋಲ್ಲ ಇದು ತುಂಬ ಸ್ಪಷ್ಟವಾಗಿ ನೆನ್ನೆ ತಾನೇ ತೀರ್ಮಾನ ಮಾಡಿ ಇಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿದ್ದು ತುಂಬ ಸಂತೋಷ ಇದೆಲ್ಲ ಜಾತಿ ಎಲ್ಲ ಪಕ್ಷದ ಇಲ್ಲಿ ಸೇರೋದು ನಿಜಕ್ಕೂ ಮೆಚ್ಚಬೇಕಾದೆ ಇದು ತುಂಬ ಸ್ಪಷ್ಟ ಇವತ್ತು ನಾವು ಇವತ್ತು ಸ್ಪಷ್ಟವಾಗಿ ರಾಜ್ಯ ಸರ್ಕಾರಕ್ಕೆ ಮನೆ ಸಿದ್ದರಾಮಯ್ಯನವರಿಗೆ ಮತ್ತು ಪರಮೇಶ್ವರ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಇನ್ನು ಸಾಕು ಇನ್ನು ಎಸ್ ಐ ಟಿ ಒಳ್ಳೆ ಕೆಲಸ ಮಾಡಿದೆ ಒಳ್ಳೆ ತನಿಖೆ ನಡೆಸ್ತಾ ಇದ್ದಾರೆ ಪ್ರಾಮಾಣಿಕ ಅಧಿಕಾರಿಗಳು ನಾನು ಯಾವುದೇ ಕಾರಣಕ್ಕೂ ಕೂಡ ಎಸ್ ಎ ಟಿ ಅವ್ರ ಬಗ್ಗೆ ನಾನು ಅನುಮಾನ ಕೂಡ ಮಾಡಲ್ಲ ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಆದರೆ ಅವನು ಅನಾಮಿಕ ನಾನು ನೂರು ಹೆಣವನ್ನು ಹೂತಾಗಿದ್ದೀನಿ ಸಾವಿರ ಹೆಣವನ್ನು ಹೂತಾಕಿದ್ದೀನಿ ಫಾರೆಸ್ಟ್ ಇಲಾಖೆನಲ್ಲಿ ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ಹೂತಾಗಿದ್ದೀನಿ ಅಂತ ಅರ್ಥ ಅರಣ್ಯ ಇಲಾಖೆ ಕಾಯ್ದೆ ಇಲ್ವಾ ಅಕ್ರಮವಾಗಿ ಅವನು ಒಳಗಡೆ ಹೋಗಿದ್ದಾನೆ ಅಂತ ಅವನೇ ಒಪ್ಪಿಕೊಂಡಂಗೆ ಆಯ್ತಲ್ಲ ಯಾಕೆ ಇನ್ನೂ ಅವನು ಅರೆಸ್ಟ್ ಮಾಡಿಲ್ಲ ತಕ್ಷಣ ಅವನು ಅರೆಸ್ಟ್ ಮಾಡಬೇಕು ಯಾರು ಅವನು ಹಿಂದಿದ್ದಾರೆ ವಕೀಲರುಗಳು ಯಾರ್ಯಾರು ದುಡ್ಡು ಎಲ್ಲಿಂದ ಬರುತ್ತೆ ಯಾವ ವಿದೇಶಿ ಹಣ ಬರ್ತಾ ಇದೆಯಾ ಎಸ್ ಡಿ ಪಿನವ್ರು ಬಂದು ಮಧ್ಯೆ ಬಂದಿದ್ದಾರೆ ಅವ್ರಿಗೇನು ಕೆಲಸ ಇಲ್ಲಿ ಹಾಗಾಗಿ ಎಲ್ಲ ಧರ್ಮೋದಿ ಧರ್ಮದ ವಿರೋಧಿಗಳಿಗೆ ತುಂಬ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ನಿಮ್ಮ ಪ್ರಯತ್ನ ಯಶಸ್ವಿ ಆಗಿಲ್ಲ ಬರೀ ಗಾಳಿ ಆಂಜನೇಯ ದೇವಸ್ಥಾನವನ್ನು ಮುಟ್ಟಿದ ತಕ್ಷಣ ಅಲ್ಲಿ ಸುತ್ತಮುತ್ತಲರ ಹಿಂದೂ ಸಮಾಜ ಯುವಕರು ಪ್ರತಿಭಟನೆ ಮಾಡೋದಕ್ಕೋಸ್ಕರ ಸರ್ಕಾರ ಆಡಳಿತ ಮಂಡಳಿ ಕೈಗೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೊಟ್ಟಿದೆ ಇಡೀ ಪ್ರಪಂಚಕ್ಕೆ ಪ್ರಖ್ಯಾತಿಯಾಗಿ ಆಗಿರೋಂಥ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಇಡೀ ದೇಶದ ಹಿಂದೂಗಳಿಗೆ ಪೂಜ್ಯದ ಪವಿತ್ರವಾದ ದೇವಸ್ಥಾನ ಧರ್ಮಸ್ಥಳದ ಆ ಒಂದು ಮಂಜುನಾಥ ಸ್ವಾಮಿ ದೇವಸ್ಥಾನ ಹಾಗಾಗಿ ಅದನ್ನು ಮುಟ್ಟಂಥ ಪ್ರಯತ್ನವೇನಾದರೂ ರಾಜ್ಯ ಸರ್ಕಾರ ತನ್ನ ವಶಕ್ಕೆ ತಗೊಂಡಂಥ ಪ್ರಯತ್ನ ಮಾಡಿದ್ರೆ ಅವತ್ತೇ ರಾಜ್ಯ ಸರ್ಕಾರ ಇಲ್ಲಿ ಇರೋಲ್ಲ ಈ ಎಚ್ಚರಿಕೆಯನ್ನು ಕೂಡ ಕೊಡೋಕ್ಕೆ ಇಷ್ಟಪಡ್ತಾರೆ